ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಿವಿಧ ನಿಗಮಗಳನ್ನ ಕಳೆದ 10-15 ವರ್ಷದಲ್ಲಿ ಜಾತಿವಾರು ವಿಂಗಡಣೆ ಮಾಡಿಬಿಟ್ಟಿದ್ದೆ. ಈ ಹಗರಣಗಳು ಇವತ್ತು ಉತ್ಪಾದನೆ ಆಗಲಿಕ್ಕೆ ಕಾರಣ. ಪ್ರತಿಯೊಂದು ಉಪಜಾತಿ ಹೆಸರಿನಲ್ಲಿ ನಿಗಮಗಳನ್ನ ಮಾಡೋದ್ರಿಂದ ಹಣ ಎಲ್ಲೋಗ್ತಾ ಇದೆ ಅನ್ನೋದನ್ನ ಆರ್ಥಿಕ ಇಲಾಖೆ ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಒಮ್ಮೆ ಬಜೆಟ್ನ ಹಣನ ಬಿಡುಗಡೆ ಮಾಡಿದ ತಕ್ಷಣ, ಯಾಕಂದ್ರೆ ನಮ್ಮ ಸಮಿತಿ ಸದಸ್ಯರು ಇಲ್ಲೂ ಇದ್ದಾರೆ, ಎಲ್ಲಾ ಪಕ್ಷದವ್ರು ನಾವೆಲ್ಲ ಇದ್ದೀವಿ, ಯಾರ ಹತ್ರನೂ ಉತ್ತರ ಸಿಗ್ತಿಲ್ಲ. ಅಧಿಕಾರಿಗಳು, ಪ್ರಧಾನ ಕಾರ್ಯದರ್ಶಿಗಳು ಕೇಳಿದ್ರು ಇಲ್ಲ, ಕಮಿಷನರ್ ಕೇಳಿದ್ರು ಇಲ್ಲ. ಯಾಕಂದ್ರೆ ಆ ನಿಗಮದ MD ಅಲ್ಲಿಗೆ ಸಪರೇಟ್ ಆಗಿ ಅಕೌಂಟ್ಸ್ ಆಫೀಸರ್ ಇದ್ದಾರೆ. ಇವರೆಲ್ಲರೂ ಕೂಡ ಸಪರೇಟ್ ಬ್ಯಾಂಕ್ ಅಕೌಂಟ್ಗಳನ್ನ ಇಟ್ಕೊಂಡಿದ್ದಾರೆ. ಒಂದು ಕಡೆಯಿಂದ ಇನ್ನೊಂದು ಬ್ಯಾಂಕ್ಗಳಿಗೆ, ಇನ್ನೊಂದು ಕಡೆಗೆ ಬ್ಯಾಂಕ್ ಅಕೌಂಟ್ ನ ವರ್ಗಾವಣೆ ಮಾಡ್ತಾನೆ ಬಂದಿದ್ದಾರೆ. ಇದು ಒಂದೇ ನಿಗಮದಲ್ಲಿ ಅಲ್ಲ ನಡೆದಿರೋದು. ನೀವು ಪರಿಶೀಲನೆ ಮಾಡಿ ತೆಗೆದು ನೋಡ್ಲಿ, ಇದನ್ನ ಮುಖ್ಯಮಂತ್ರಿಗಳು ಅವರ ಉತ್ತರದಲ್ಲಿ ಬೆಳಕು ಚೆಲ್ಬೇಕು. ಯಾಕೆಂದ್ರೆ ಈ ಹಲವಾರು ನಿಗಮಗಳಲ್ಲಿ ಬಂದಂತಹ ವಿಚಾರಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಒಳಗೆ ಕಳೆದ 3 ವರ್ಷದಿಂದ, ನಾನು I am on record, ಕಳೆದ 3 ವರ್ಷಗಳಿಂದ ಯಾವುದೇ ಒಬ್ಬ SC ST ಫಲಾನುಭವಿಗಳ ಆಯ್ಕೆ ಆಗಿರೋರಿಗೆ ಸವಲತ್ತುಗಳು ತಲುಪಿಲ್ಲ. I am on record. Borewell ಪ್ರಕರಣಗಳೆಲ್ಲವೂ ಕೂಡ ಕೋರ್ಟ್ ಅಲ್ಲಿ ಇತ್ಯರ್ಥ ಆಗಿ ಈಗ ಮೊನ್ನೆ ಮೊನ್ನೆ ಈಚೆ ಬರ್ತಾ ಇದ್ದಾವೆ ಟೆಂಡರ್ ಪ್ರಕರಣಗಳು. ಈ ಎಲ್ಲ ವಿಚಾರಗಳು ಒಂದೇ ರೀತಿ, ಎಲ್ಲಾ ನಿಗಮಗಳು ಒಂದೇ ರೀತಿಯಾದಂತ ನಿರ್ದಿಷ್ಟವಾದಂತಹ ಯೋಜನೆಗಳೇ ಇಟ್ಟಿದ್ದಾರೆ ಹೊರತು ಎಲ್ಲೂ ಕೂಡ ಈ ಒಂದು ಅನುದಾನವನ್ನ ಸಮರ್ಪಕವಾಗಿ ಆಯಾ ವರ್ಷದಲ್ಲೇ ಖರ್ಚು ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ಯಾವ ನಿಗಮನೂ ನಿರ್ವಹಿಸಿಲ್ಲ. PD account ಅಲ್ಲಿ 3 ವರ್ಷದ ಹಣ ಬಿದ್ದಿತ್ತು ಎಲ್ಲ ನಿಗಮದ್ದು. ಅದನ್ನು ಇವತ್ತು ಆರ್ಥಿಕ ಇಲಾಖೆ ವಾಪಸ್ ಪಡೆದು ಮರು ಒಂದು ನಿಯೋಜನೆ ಮಾಡಿ ಕೊಡ್ತಾ ಇದ್ದಾರೆ ಎಲ್ಲ ನಿಗಮಕ್ಕೂ. ಈ ಕಾರಣಕ್ಕೋಸ್ಕರ MLAಗಳು ಯಾರ್ಯಾರು ಪಟ್ಟಿ ಕೊಟ್ಟಿದ್ರು ಯಾವುದೂ ಕೂಡ ಇವತ್ತಿನವರೆಗೂ ಜಾರಿ ಆಗೇ ಇಲ್ಲ. ಸ್ಪಷ್ಟವಾದಂತ ವಿಚಾರ ಹೇಳ್ಬೇಕು ಅಂತಾರೆ, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಬಂದಂತ ಹಗರಣವನ್ನ ನೀವು ಸರಿಯಾಗಿ ನಿರ್ವಹಿಸಿದ್ರೆ ಇವತ್ತು ವಾಲ್ಮೀಕಿ ನಿಗಮದ ಹಗರಣ ಬರ್ತಿರ್ಲಿಲ್ಲ. ತಾಂಡ ಅಭಿವೃದ್ಧಿ ನಿಗಮದಲ್ಲಿ ಬಂದಂತ ಹಗರಣನ ನೀವು ಸರಿಯಾಗಿ ನಿಭಾಯಿಸಿದ್ರೆ ಇವತ್ತು ವಾಲ್ಮೀಕಿ ನಿಗಮದ ಹಗರಣ ಇವತ್ತು ಬರ್ತಿರ್ಲಿಲ್ಲ. ಯಾಕೆ ಇವೆಲ್ಲ ತಪ್ಪಾಗ್ತದೆ? ಇಲ್ಲಿ ನಾವು ರಾಜಕಾರಣ ಬಿಟ್ಟು ಮಾತಾಡೋಣ. ಯಾಕೆಂದ್ರೆ ಕಟ್ಟ ಕಡೆ ವರ್ಗದ ಜನರ ಕಲ್ಯಾಣ ಕಾರ್ಯಕ್ರಮಕ್ಕಾಗಿ ಈ ಹಣ ವಿನಿಯೋಗ ಆಗ್ತಾ ಇದೆ. ಸರ್ಕಾರ ಸದೃಢವಾಗಿ ಈ ಹಣ ಅನುದಾನವನ್ನ ನೀಡ್ತಾ ಇದೆ, ಅದು ಯಾವುದೇ ಪಕ್ಷ ಇರಲಿ. ಆದ್ರೆ ಎಲ್ಲಿ ರೀಚ್ ಆಗ್ತಾ ಇದೆ? ಆ ಜನಕ್ಕೆ ಹೋಗಿ ತಲುಪ್ತಾ ಇದೆಯಾ?
ವರ್ಷಾನುಗಟ್ಲೆ ಹಣ ಬ್ಯಾಂಕಲ್ಲಿ ಕೊಳಿತಾ ಇದೆ ಅಂತ ಅಂದ್ಬೇಕಾರೆ ನಮ್ಮ ಇಚ್ಛಾಶಕ್ತಿಯನ್ನು ನಾವು ಇವತ್ತು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಇವತ್ತು ದುರುಪಯೋಗದ ಪರಮಾವಧಿ ಇಷ್ಟು ನಡೀತಾ ಇರ್ಬೇಕಾದ್ರೆ ಇದು ಜಾಸ್ತಿ ಆದದ್ದು ನಾನು ದಯವಿಟ್ಟು ಯಾರನ್ನು ಉದ್ದೇಶ ಮಾಡಿ ಪಕ್ಷ ಇಟ್ಟು ನಾನು ಮಾತಾಡ್ತಿಲ್ಲ. ಕಳೆದ 4 ವರ್ಷದಲ್ಲಿ ಇದು ಜಾಸ್ತಿ ಆಯ್ತು. ಆ 4 ವರ್ಷದಲ್ಲಿ ಜಾಸ್ತಿ ಆದಕ್ಕೆ ಕಾರಣ ಏನಿದು? 4 ವರ್ಷದಲ್ಲಿ ಜಾಸ್ತಿ ಆದಕ್ಕೆ ಕಾರಣ ಇವತ್ತು ಲಂಗು ಲಗಾಮ್ ಇಲ್ದೇನೆ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮದಲ್ಲಿ ಈ ಹಗರಣ ನಡೆದಿರ್ತಕ್ಕಂಥ. ಇಲ್ಲಿ ಸರ್ಕಾರವನ್ನ ನೀವು ವಿರೋಧ ಪಕ್ಷದಲ್ಲಿ ಯಾವ ರೀತಿ ಟೀಕೆ ಮಾಡ್ತೀರೋ ಅದು ನಿಮ್ಮ ಹಕ್ಕು, ನಾನು ಅದನ್ನ ಟೀಕೆ ಮಾಡಲ್ಲ. ವಾಸ್ತವಾಂಶ ಅರ್ಥ ಮಾಡ್ಕೊಂಡು ಮಾತಾಡೋಣ. ಇದಕ್ಕಿಂತ ಜಾಸ್ತಿ ಭವ್ಯ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಆಗಿದೆ ಅಲ್ಲ, ಅಲ್ಲಿ SC STಗಳಿಗೆ ಅನ್ಯಾಯ ಆಗಿದೆ ಅಂತ ನಿಮ್ಗೆ ಅನ್ನಿಸ್ತಿಲ್ವಾ? ಅವ್ರು SC STಗಳಲ್ವಾ? ತಾಂಡ ಅಭಿವೃದ್ಧಿ ನಿಗಮದಲ್ಲಿ ಅಕ್ರಮ ಆಯ್ತಲ್ಲ ಕಳೆದ 4 ವರ್ಷದಲ್ಲಿ, ಅವರು SC STಗಳಲ್ವಾ? ಇವರನ್ನು ಮಾತ್ರ SC ST SC ST SC ST ಅಂತ ಒತ್ತಿ ಒತ್ತಿ ಹೇಳಿದ್ರಲ್ಲ, ಅದು ಬೇರೆ ಪದ ಉಪಯೋಗಿಸ್ತೀರಿ, ನಾನು ಬದಲಾಯಿಸಿ ಹೇಳ್ತಾ ಇದ್ದೀನಿ. ನಮ್ ಬೆನ್ ನಮ್ಗೆ ಕಾಣಿಸಲ್ಲ ಸ್ವಾಮಿ, ನಮ್ ಬೆನ್ ನಮ್ಗೆ ಕಾಣಿಸಲ್ಲ. ತಪ್ಪು ಎಲ್ಲಿಂದ ಪ್ರಾರಂಭ ಆಗಿದೆ ಅನ್ನೋದು ಸ್ವಲ್ಪ ನೋಡೋಣ. ನಿಮ್ಮ ಕಾಳಜಿಗೆ ನಾನು ಅತ್ಯಂತ ಕೃತಜ್ಞ. ಈ ವರ್ಗದ ಜನರ ಬಗ್ಗೆ ನೀವು ಕಾಳಜಿ ವಹಿಸಿ ಈ ಪ್ರಶ್ನೆ ಎತ್ತಿರೋದಕ್ಕೆ ನಾನು ಅತ್ಯಂತ ಮೆಚ್ಚುಗೆ ನುಡಿಗಳನ್ನ ಹೇಳ್ತೀನಿ. ಆದ್ರೆ ಅದರ ನಡುವೆ ಈ ಹಿಂದೆ ಆಗಿರ್ತಕ್ಕಂಥ ವಿಚಾರಗಳನ್ನ ಮರೆತು ಮಾತಾಡಿದ್ರೆ ತಪ್ಪಾಗತ್ತೆ. ಘೋರ ಅಪರಾಧಗಳು ನಡೆದಿದೆ ಬಿಜಾಪುರದಲ್ಲಿ, ನಿಮ್ಮ ಬಿಜಾಪುರದಲ್ಲಿ ಅಕೌಂಟ್ ಅಲ್ಲಿ ಅಕ್ರಮ ನಡೆದಿದೆ ಭೋವಿ ಅಭಿವೃದ್ಧಿ ನಿಗಮದಲ್ಲಿ, ಗುಲ್ಬರ್ಗಾದಲ್ಲಿ ನಡೆದಿದೆ. ಗುಲ್ಬರ್ಗಾದ ಮೇಲ್ಮನೆ ಸದಸ್ಯರ ಮಗನ ಅಕೌಂಟ್ಗೆ ನೇರವಾಗಿ ಹಣ ವರ್ಗಾವಣೆ ಆಗಿದೆ. I am on record. ಹೇಗೆ ನಡೆದಿದೆ ಇದೆಲ್ಲ? ಯಾರು ಇದಕ್ಕೆ ಜವಾಬ್ದಾರರು? ಇವತ್ತು ಒಂದು ವಿಚಾರಣೆ ಎತ್ತಿ ನೀವು ಮಾತಾಡಬಾರ್ದು ಅಂತ ನಾನು ಹೇಳ್ತಿಲ್ಲ. ಕ್ರೋಢೀಕೃತವಾದಂತ ಸಮಸ್ಯೆ ಹಲವಾರು ನಿಗಮಗಳಲ್ಲಿ ತುಂಬಿ ತುಳುಕ್ತಾ ಇದೆ. ನಾವು ನಮ್ಮ ಸಮಿತಿಯಲ್ಲಿ ಪ್ರಶ್ನೆ ಮಾಡಕ್ ಹೋದ್ರೆ ಯಾರನ್ನು ಮೊದಲು ಹಿಡಿಬೇಕು, ಯಾರನ್ನು ಮೊದಲು ತೆಗಳ್ಬೇಕು, ಯಾರಿಗೆ ಶಿಕ್ಷೆ ಕೊಡಿಸ್ಬೇಕು, ಯಾರ ವಿರುದ್ಧವಾಗಿ ನಾವು ಶಿಫಾರಸು ಮಾಡಬೇಕು, ಅರ್ಥವೇ ಆಗದೆ ಇರೋ ಮಟ್ಟಕ್ಕಿದೆ. ನಾನು ಈ ವಿಚಾರದಲ್ಲಿ ಸದನವನ್ನ ಇವತ್ತು ತಮ್ಮೆಲ್ಲರ ಗಮನವನ್ನು ಸೆಳೀತಾ ಇರ್ತಕ್ಕಂಥದ್ದು ಇಷ್ಟೇ. ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರವನ್ನ ವಾಲ್ಮೀಕಿ ಮಹರ್ಷಿ ಅಭಿವೃದ್ಧಿ ನಿಗಮಕ್ಕೆ ಸೀಮಿತಗೊಳಿಸ್ತೇನೆ.
ಅವರ ಉತ್ತರದಲ್ಲಿ ಪೂರ್ಣ ಪ್ರಮಾಣದ ಎಲ್ಲ SC ST ಅಭಿವೃದ್ಧಿ ನಿಗಮಗಳು, ಅದು ಅಲೆಮಾರಿ ನಿಗಮದಿಂದನೂ ಸೇರಿ ಏನೇನು ಆರ್ಥಿಕವಾಗಿ ಅಕ್ರಮಗಳು ನಡೆದಿದ್ದಾವೆ ಅವಷ್ಟಕ್ಕೂ ಯಾರ್ಯಾರು ಜವಾಬ್ದಾರರು ಅನ್ನೋಂತ ಉನ್ನತ ಮಟ್ಟ ತನಿಖೆ ಆಗ್ಬೇಕು ಅನ್ನೋದನ್ನ ನಾನು ಆಗ್ರಹಿಸ್ತೀನಿ. ಯಾರ್ಯಾರ ಅವಧಿನಲ್ಲಾಗಿದೆ ಅನ್ನೋದು ಬರ್ಬೇಕಲ್ಲಿ. ಈಗ ಮಾತಾಡ್ತಾ ಇರ್ತಕ್ಕಂಥ ಮಾತಲ್ಲ. ನಾನು ಕೇಳೋ ಇರಿ, ನಾನು ಇದನ್ನ ಆಗ್ರಹಿಸೋದ್ರ ಜೊತೆಗೆ ಆಯ್ತು, thank you, ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಪ್ರಸ್ತಾಪಕ್ಕೆ ನಾನು ಮೊದಲೇ ಅಭಿನಂದನೆ ಹೇಳಿದ್ದೀನಿ, ಅದರಲ್ಲೇನು ತೊಂದರೆ ಇಲ್ಲ.
ಎಲ್ಲವನ್ನು ಸಿಬಿಐ ಕೊಡಕ್ಕೆ ಕೇಳ್ಬಿಡಿ.
ಅಧ್ಯಕ್ಷರೇ, ಈಗ ಇವತ್ತು 2021ರಲ್ಲಿ ಅಂದಿನ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಂತ್ರಿಗಳಾಗಿ ತನಿಖೆಗೆ ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಈ ನಿಗಮದಲ್ಲಿ ಅಕ್ರಮ ನಡೆದಿದೆ ಅಂತ ಅವರೇ ಒಪ್ಪಿದ್ದಾರೆ. ಒಳಾಡಳಿತ ಇಲಾಖೆ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಅವರೇ ಪತ್ರ ಬರೀತಾರೆ. 120 ಕೋಟಿಗಳಿಗೂ ಮಿಗಿಲಾದಂತ ಹಗರಣ ಅಲ್ಲಿದ್ರು ಕೂಡ ಆಗ ಸಿಬಿಐಗೆ ಇವ್ರು ಕೊಡ್ಲಿಲ್ಲ, ಆಗ ಇಡಿಗೆ ಕೊಡ್ಲಿಲ್ಲ. ಕರ್ನಾಟಕದಲ್ಲಿ SC STಗಳ ಹಣ ಕೋಟ್ಯಾಂತರ ಗುಳುಮಾಗ್ತಾ ಇದೆ ಅನ್ನೋದಕ್ಕೆ ಇಡಿ ಅವ್ರಿಗೆ ಅವತ್ತು ಕಣ್ಣಿರ್ಲಿಲ್ಲ. ಇವತ್ತು ಬಂದ್ಬಿಟ್ಟಿದೆ. ನಾನು ಯಾವಾಗಲಾರು ಬಂದಿದೆ ಸ್ವಲ್ಪ ಒಪ್ತೀನಿ ಅದನ್ನ, ಈಗ್ಲಾರು ಮಾಡ್ತಾ ಇದಾರಲ್ಲ ಅಂತ. ಅವತ್ತು ಯಾಕೆ ಕಣ್ಣಿರ್ಲಿಲ್ಲ ಸಿಬಿಐನವ್ರಿಗೆ, ಇಡಿ ಅವ್ರಿಗೆ? ನನ್ನ ವಾದ ಮುಗಿಸ್ತೀನಿ, ನನ್ನ ವಾದ ಮಾತಾಡ್ತೀನಿ.
ಅದನ್ನ ಗಮನಕ್ಕೆ ತರಲಿಲ್ಲ. ನೀವ್ಯಾಕೆ ಸುಮ್ಮ ಕೂತ್ರಿ ಅವಾಗ?
ನಾನು ಅವತ್ತಿರ್ಲಿಲ್ಲ ಬಿಡಿ. ಇವತ್ತು
ಸರ್ ನರೇಂದ್ರ ಸ್ವಾಮಿ ಅವರೇ, ನಾವು ಇದು ನಿಗಮದ ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಾವು ಹೇಳಿದ ಕೂಡಲೇ ಅದನ್ನ ಕೈ ಬಿಡಿ ಅಂತ ಹೇಳಿ ನಾವು ಹೇಳಲಿಲ್ಲ. ನೀವು ಸೇರಿಸಿ, ನೀವು ಆಡಳಿತ ಪಕ್ಷ ಅಲ್ಲ, ಎನ್ಕ್ವೈರಿ ಕಂಡಕ್ಟ್ ಮಾಡಿ ಬರ್ಲಿ ಎಲ್ರು,
ನರೇಂದ್ರ ಸ್ವಾಮಿ ಅವರು ಮುಗಿಸ್ರಿ, ನೀವು ಮಾತಾಡ್ರಿ ನೀವು.
ಅಲ್ಲಿ ಎಲ್ಲಾರು ಯಾರು ಇದ್ರು
ಅದ್ರಲ್ಲಿ ಏನು ಇಲ್ಲ.
ಬೇಗ ಮಾತಾಡಿ ಮುಗಿಸಿ.
ಸನ್ಮಾನ್ಯ ಅಧ್ಯಕ್ಷ
ಸರ್, ದಯವಿಟ್ಟು ಸದನಕ್ಕೆ ತಪ್ಪು ಮಾಹಿತಿ ಹೋಗೋದು ಬೇಡ. ಸದನದಲ್ಲಿ ಚರ್ಚೆ ಆಗಿದೆ. ಉದಾಹರಣೆಗೆ ಗಂಗಾ ಕಲ್ಯಾಣ ಬಗ್ಗೆನೇ ಚರ್ಚೆ ಮಾಡಿದಾಗ ಅಂದಿನ ಸಚಿವರು ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಆಗಿಲ್ಲ ಅಂತ ಹೇಳಿದ್ರು ಸರ್, ಹಗರಣ ಆಗಿಲ್ಲ ಅಂತ. ಆಮೇಲೆ ಕೊನೆಯದಾಗಿ ಬೊಮ್ಮಾಯಿ ಸಾಹೇಬರು ಅವಧಿ ಮುಗಿಬೇಕಾದ್ರೆ ಅದು ತನಿಖೆ ಕೊಟ್ರು. ತನಿಖೆ ಕೊಟ್ಟಾದ್ಮೇಲೆ ಇಬ್ರು ಜನ ಇಲ್ಲಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಲ್ಲಿ ಅರೆಸ್ಟ್ ಆಗಿದ್ದಾರೆ. ಈಗ ಅದೇ ನೀವು ಚರ್ಚೆನೇ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಹಗರಣನೇ ಆಗಿಲ್ಲ ಅಂತ ಹೇಳಿದ್ವಿ.
ಅವನ್ನೆಲ್ಲ ಮಕ್ಕಳನ್ನ ಯಾರು ತಿಂದಾರ ಅಲ್ಲಿ ಒಬ್ಬರು ನನ್ನ ಮಕ್ಕಳನ್ನೆಲ್ಲ ಓದ ಅದು ಬಿಡ್ತೀರಿ ಬರ್ರ ಭಾಷೆ ಹೊಡ್ತೀರಿ ನಾವು ನಡ
ನಾವು ಹಗರಣ ಆದ ತಕ್ಷಣನೇ ನಾವು ಕೊಟ್ಟಿದೀವಿ, ತನಿಖೆ ನಡೀತಾ ಇದೆ. ನೀವು ಆಗೇ ಇಲ್ಲ ಅಂತ ಮೇಲ್ಮನೆಯಲ್ಲಿ 3 ಸರಿ, ಇಲ್ಲಿ 3 ಸರಿ ಮಾಡ್ತೀವಿ ಮಾಡ್ತೀವಿ, ಒಳಗೂ ಹಾಕ್ತೀವಿ,
ನರೇಂದ್ರ ಸ್ವಾಮಿ ತಾವು ಮಾತಾಡಿ.
ಸುಮ್ನೆ ರಾಜಕಾರಣಕ್ಕೆ ಉಪಯೋಗಿಸ್ಬೇಡಿ,
ಸಾಕಷ್ಟು ಮಾಡ್ತೀವಿ,
ನಮ್ಮ ಪ್ರಿಯಾಂಕ್
ಮಾಡ್ರಿ, ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ,
ಮಾಡ್ತಾ ಇದೀವಲ್ಲ.
ಪ್ರಿಯಾಂಕ್ ಅವ್ರು ಮಾತಾಡ್ಲಿ.
ಎನ್ಕ್ವೈರಿ ಕಂಡಕ್ಟ್ ಮಾಡ್ತೀರಿ.
ಅವಾಗ ಯಾಕೆ CBI IT
ಯಾವ ತಿಂದಿದ್ದಾನೆ ಹೋಗ್ಲಿ, ಅವ
ಸರ್,
ಕೊಟ್ಟಿಲ್ಲ ಅಂತ ಕೇಳ್ತಾ ಇರೋದವರು.
ಅಧಿಕಾರಿ ಇರ್ಲಿ ರಾಜಕಾರಣಿ ಇರ್ಲಿ.
CBI ITಗೆಲ್ಲ, IT EDಗೆಲ್ಲ ಯಾಕೆ ಕೊಟ್ಟಿಲ್ಲ ಅವಾಗ ಅಂತ ಕೇಳ್ತಾ ಇರೋದವರು.
Jnanendra ಸಾಹೇಬ್ರೆ,
ನಾವು ಕೇಳಿದ್ವಲ್ಲ, ನೀವು
ನೀವು ವಿರೋಧ ಪಕ್ಷದಲ್ಲಿ ಇದ್ರಲ್ರಿ ಇಲ್ಲಿ, ನೀವ್
ಪ್ರಿಯಾಂಕ್.
SIT ರಚನೆ ಮಾಡಿಲ್ಲ, ಏನು
ಹೇಳ್ಬೋದಾಗಿತ್ತಲ್ಲ.
ಪ್ರತಿ ಕೂತ್ಕ ಆಯ್ತು.
ಮಾಡಿಲ್ಲ ತಾವು. ಜನರ
ಈಗ ನಿಮಗೆ
ಪ್ರಿಯಾಂಕ್ ಅವ್ರು
ಒತ್ತಡ ಬಂದ ಮೇಲೆ ಅದೆಲ್ಲ ಆಗಿದ್ದು
ಮಾತಾಡಿ, ನೀವು ಹೇಳಿದ್ರಲ್ಲ, ಒಮ್ಮೆ ಹೇಳಿದ್ರಿ, ಮಾತಾಡ್ತಾರೆ
ಅಧ್ಯಕ್ಷರೇ,
ಇಲ್ಲ.
ಅವ್ರಿಗೆ.
ಇವ್ರಿಗೆ SIT ಮ್ಯಾಗ
ಸದನಕ್ಕೆ ಅದು ಎತ್ತೇ ಇಲ್ಲ.
ಆಯ್ತು
ವಿರೋಧ ಪಕ್ಷದ ನಾಯಕರು ಏನು ಮಾಡೇ ಇಲ್ಲ ಅಂತ
ವಿಶ್ವಾಸ ಇದ್ರೆ ಅವ್ರಿಗೆ ಕೊಡ್ರಿ, ಅವ್ರ ಕಡೆ ತನಿಖೆ ಮಾಡ್ರಿ.
ಆಯ್ತು, ಒಮ್ಮೆ ಹೇಳಿದ್ರೆ ಅದನ್ನ ಸರಿಯಾದ ಈಗ ಅವ್ರು ಮಾತಾಡ್ತಾರೆ.
ಹೇಳ್ತಾ ಇದಾರಲ್ಲ ಸರ್, ಯಾವ ಆಧಾರದ ಮೇಲೆ ಹೇಳ್ತಾ ಇದಾರೆ ಇವರು?
ನಮ್ದು ವಿರೋಧ ಪಕ್ಷದ ಇದೆಯಲ್ಲ,
Will talk that.
ಎಲ್ಲಾರು ಕೊಟ್ಟಿದ್ವಲ್ಲ, ಹಾ
SITಗೆ ಕೊಡ್ರಪ್ಪ. ಇವೆಲ್ಲ ಬಂಜಾರ ನಿಗಮ, ತಾಂಡಾ ಅಭಿವೃದ್ಧಿ ನಿಗಮ, ಗೋವಿದ್ ಏನದಾವು ಎಲ್ಲ SIT ಕೊಟ್ರೆ ಯಾರ್ಯಾರು ತಿಂದಾರಲ್ಲ ಒದ್ದೊಳಗ.
ಮಾತಾಡ್ತೀನಿ. ಅದು ಇಲ್ಲಿ ದಲಿತರು ದಲಿತರು ಅಂದ್ರಲ್ಲ, ಅದಕ್ಕೆ ಈ ಲೈನ್ ಬಂದವರು.
ಹೇಳಿದಾರಲ್ಲ ಕೊಡ್ತೀವಿ.
ಅದು ಬಿಟ್ಟು ಬರೀ ಭಾಷಣ ಹೊಡೆದ್ರೆ ಏನಾಗೋದಿಲ್ಲ.
ಅಲ್ಲೂ ಆಗಿದೆ, ಅಲ್ಲೂ ಆಗಿದೆ.
ನೀವುಗಳ ಎಲ್ಲ ಜೈಲಿಗೆ ಹೋಗಕ್ ರೆಡಿ ಆಗ್ಬೇಕಷ್ಟೇ ಅಷ್ಟೇ.
ಯಾವ ಹೋಗ್ತೀವಿ?
ನಾವ್ ಏನ್ ಮಾಡವಪ್ಪ?
ಯಾವ ಉಪ್ಪು ತಿಂದಾನ ಅವ್ನು ನೀರು ಕುಡಿತಾನೆ. ನೀವು
ಏ, ಇಲ್ಲಿ ಸಾಥ್ ಕೊಡ್ಬೇಕು
ನೀವೇ
ತಿಂದಿಲ್ಲ, ನಾನು
ನಮ್
ಹೋಗಿದ್ದೀರಲ್ಲ, ನಿಮ್ಮ
ತಿಂದಿಲ್ಲ,
ಕಮಿಟಿ ಮೆಂಬರ್ ಸುಮ್ಮನೆ
ಮಂತ್ರಿ ಒಬ್ಬರು, ಮಾಜಿ
ಮತ್ ನೀವು ನಾವ್
ಕೂತ್ಕೊಂಡೆ.
ಮಂತ್ರಿ ಒಬ್ಬರು, ಒಬ್ಬರು ಶಾಸಕರು
ಯಾಕಂತೀವಿ ನಾವು?
ಕಮಿಟಿ ಮೆಂಬರ್ ಸಾಥ್ ಕೊಡ್ತೀವಿ,
ಅವರೆಲ್ಲ
ಮಾಡ್ತೀರಿ ಪ್ರಿಯಾಂಕ್
ಆದ್ರೆ ಫಸ್ಟ್ ಇದನ್ನ ಎನ್ಕ್ವೈರಿ ಮಾಡಿಸಿ ಆಮೇಲೆ ಹಳೆ ತೆಗಿಯೋಣ.
ಸರ್ಟಿಫಿಕೇಟ್ ನಾನು ಕೊಡ್ಬೋದು.
ಪ್ರಿಯಾಂಕ್ ಅವರೇ, ಹೇಳಿದ್ದೀರಿ, ಮುಗೀತು,
ಹೊಸದು ಎನ್ಕ್ವೈರಿ ಆಗ್ಲಿ ಫಸ್ಟ್.
ಬೇರೆ
ಆಯ್ತು
ಅವರೆಲ್ಲ ಒಳಗ ಹೋದ್ರ ನಮ್ಮ ಸೀನಿಯಾರಿಟಿ
ಮತ್ತೆ ಅದ್ರ ಬಗ್ಗೆ ಚರ್ಚೆ ಬೇಡ.
ಯತ್ನಾಳ್ ಸಾಹೇಬ್ರೆ,
ಬರ್ತೈತಿ.
ಹೆಗಣ ಬಿದ್ದಿದೆ.
ನೀವು ಮುಂದುವರಿಸಿ ನಾರಾಯಣ ಸ್ವಾಮಿ ಅವರ, ಟೈಮ್ ಆಯ್ತು.
ಯತ್ನಾಳ್ ಸಾಹೇಬ್ರೆ, ಸನ್ಮಾನ್ಯ ಅಧ್ಯಕ್ಷರೇ,
ಈಗ ನನ್ಗೆ ಗೊತ್ತಾಯ್ತು ನೀವ್ ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತೀರಂತ. ಈ ಸರ್ ಇವತ್ ಗೊತ್ತಾಯ್ತು ಯತ್ನಾಳ್ ಅವ್ರು ಯಾಕೆ ನನ್ಗೆ ಇಷ್ಟು ಪ್ರೀತಿ ಮಾಡ್ತಾರಂತ.
20-1-2023ರಲ್ಲಿ ಪ್ರಿಯಾಂಕ್
ನನಗ ಪ್ರಿಯಾಂಕಾಗ ಬಂದ್ಬಿಡ್ತದ,
ಸ್ವಾಮಿ,
ಆಯ್ತು, ಈಗ ಅವ್ರು ಮಾತಾಡ್ಲಿ,
ಹಿರಿಯ ನಾಯಕರಾಗ್ತೀವಿ.
ಆಯ್ತು ಸರ್, ನಮ್ಮಿಬ್ರು ಜುಗಲ್ ಬಂದಿ ನಿಲ್ಸೋಣ ಇನ್ಮೇಲಿಂದ
ಆಯ್ತು
ಬರೀ ಮಾದೇವಪ್ಪನವ್ರಿಗೆ
ಸರ್.
ಪ್ರಿಯಾಂಕಾ ಏನ್
ಈಗ
ಅವ್ರು ಮಾತಾಡ್ಲಿ.
ಮುಖ್ಯಮಂತ್ರಿ ಆಗ್ತಾರ?
ಅವ್ರು ಮಾತಾಡಿದ್ರೆ ನೀವು ಯಾಕೆ ರಿಯಾಕ್ಷನ್ ಮಾಡ್ತೀರಿ?
ಇಲ್ಲ, ಸದನ ಸಾಕ್ಷಿಯಾಗಿದೆ, ನಮ್ಮಿಬ್ರು ಜುಗಲ್ ಬಂದಿ ನಿಂತಿ ನಮ್ಮಿಬ್ರು ಸ್ನೇಹ ಜಾಸ್ತಿ ಆಗಿದೆ ಅಂತ ಹೇಳಕ್ಕೆ
ಹೀಗೆ ಎಲ್ಲ ಸೆಷನ್ ಆದ ನಂತರ ಇಬ್ಬರು ಕೂತ್ಕೊಳ್ಳಿ, ಫುಲ್ಲು ಜುಗಲ್ ಬಂದು ಕೇಳ್ತೇವೆ ನಮ್ದು.
ಆಯ್ತು ಆಯ್ತು ಅಧ್ಯಕ್ಷರೇ, ದಿನಾಂಕ 20-1-2023ರಲ್ಲಿ ಈ ಮನೆಯ ಸದಸ್ಯರಾಗಿದ್ದ ಗೂಳಿಹಟ್ಟಿ ಶೇಖರ್ ಅವರು ಅಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಒಂದು ಪತ್ರ ಬರೆದಿದ್ದಾರೆ.
ಈಗ ಮಾತಾಡಿ.
ಈ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ನೂರಾರು ಕೋಟಿಗಳ ಹಗರಣ ಆಗಿದೆ. ಅವರು ಆಡಳಿತ ಪಕ್ಷದ ಶಾಸಕರು, ನಾನು ಬೇರೆಯವ್ರ ಬಗ್ಗೆ ಮಾತಾಡ್ತಿಲ್ಲ, ಅವತ್ತು ಆಡಳಿತ ಪಕ್ಷದ ಶಾಸಕರು. ಇದನ್ನ ಸೂಕ್ತವಾದಂತಹ ತನಿಖೆಗೆ, ತನಿಖಾ ಸಂಸ್ಥೆಗೆ ನೀವು ನೀಡಬೇಕು ಅನ್ನೋದನ್ನ ಹೇಳ್ತಾರೆ. ಬಹಳಷ್ಟು ದಿನ ಇದನ್ನ ತಡೆದಿಟ್ಟು ಕೊನೆಗೆ ಇದು ಲೋಕಾಯುಕ್ತದ ಮುಖಾಂತರ ಒಬ್ಬ ಎಂತವ್ರು ವೆಂಕಟೇಶ್ ಮೌರ್ಯ, ಡಾಕ್ಟರ್ ವೆಂಕಟೇಶ್ ಮೌರ್ಯ ಮತ್ತು ಶ್ರೀ ಎನ್ ನಾರಾಯಣ ಸ್ವಾಮಿ ಎಂಬವರಿಂದ ದೂರನ್ನ ಸ್ವೀಕರಿಸಿದ ಆಧಾರದ ಮೇಲೆ ಈ ತನಿಖೆ CID ನಲ್ಲಿ ಇವತ್ತು ನಡೀತಾ ಇದೆ. CID ನಲ್ಲಿ ನಡೆದಂತ ಹೇಳಿಕೆಗೂ ಮೊದಲು ಗುಲ್ಬರ್ಗಾದಲ್ಲಿ ಒಂದು ಪ್ರಕರಣ ದಾಖಲಾಗಿದೆ ನ್ಯಾಯಾಲಯದಲ್ಲಿ. ಆ ಗುಲ್ಬರ್ಗಾದಲ್ಲಿ ಅದ ನಿಮಗೆ ಅವ್ರಿಗಲ್ಲ, ನೀವು ತಿಳ್ಕೋಬೇಕು, ಅವ್ರು ಯಾರು ಅಲ್ಲ, ನಿಮ್ ಬ್ರದರ್ದು ಇದು ಅಲ್ಲ, ಅವ್ರ ನಿಮ್ ಬ್ರದರ್ದು ಇದು, ಗುಲ್ಬರ್ಗಾದಲ್ಲಿ ನಿಮ್ ಬ್ರದರ್ ಇದ್ದಾರೆ.
ಇಲ್ಲ. ಯತ್ನಾಳ್ ಸಾಹೇಬ್ರೆ, ನಿಮ್ ಟೈಮ್ ನಲ್ಲೇ ಆಗಿದ್ದು, ನಿಮ್ಮವರೇ ಮಾಡಿರೋದಂತ ಹೇಳತ್ತಾರ.
ಪ್ರಿಯಾಂಕ್ ಅವ್ರು ಕೇಳಿದ್ರೆ
ಸ್ವಲ್ಪ ಕೇಳಿ,
ಅಧ್ಯಕ್ಷರೇ,
ಮಾತಾಡ್ಬೇಡ್ರಿ.
ಪುರಾಣ ಕೇಳ್ರಿ ಫುಲ್ಲು, ಆಮೇಲೆ ಗೊತ್ತಾಗ್ತದ.
ಖರ್ಗೆ ಅವ್ರೆ ಮತ್ತು ಯತ್ನಾಳ್ ಅವ್ರಿಗೆ ಹೊರಗೆ ಕುಂತು ಮಾತಾಡಂತ ಹೇಳ್ಬಿಡ್ರಿ.
ನೋಡಿ, ಈ ವಿಚಾರವಾಗಿ ಪೊಲೀಸ್ ತನಿಖೆ ನಡೆಸ್ತಿರ್ಬೇಕಾದ್ರೆ ಒಬ್ರು ಕೋರ್ಟ್ಗೆ ಹೋಗ್ತಾರೆ. ಯಾರವರು? ವಿನಯ್ ಸನ್ ಆಫ್ ಸುನೀಲ್ ವಲ್ಯಾಪುರೆ, 25 ವರ್ಷ, ಗುಲ್ಬರ್ಗಾದವರು. ಇವ್ರು ಯಾರ ಮಗ ಅಂತ ಎಲ್ರಿಗೂ ಅರ್ಥ ಆಯ್ತು. ಈಗ ನಾನೇನು ಅವ್ರ ಮೇಲೆ ವೈಯಕ್ತಿಕವಾಗಿ ಆರೋಪ ಮಾಡ್ತಿಲ್ಲ, ಇದು ದಾಖಲಾತಿ, ಕೋರ್ಟ್ ದಾಖಲಾತಿ. ಇದ್ರ ಜೊತೆಗೆ ಇನ್ನೊಬ್ರು ಅವ್ರ ಜೊತೆನಲ್ಲಿ PD Subbappa ಅಂತ ಸೆಕ್ಷನ್ ಆಫೀಸರ್ ಸೇರಿ ಕೋರ್ಟ್ ಮುಂದೆ ಬೇಲ್ಗೆ ಅಂತ ಹೋಗ್ತಾರೆ. ನಾನಿಲ್ಲಿ ಇದನ್ನು ಉಲ್ಲೇಖ ಮಾಡ್ತಿರೋದು ಏನಂತಂದ್ರೆ, ಎಂಡ್ ಬೆನಿಫಿಷರಿ ಎರಡು ಮನೆಯ ಒಬ್ಬ ಸದಸ್ಯರ ಮನೆಗೆ ಹೋಗಿದೆ ಹಣ. ಅವ್ರ ಅಕೌಂಟ್ಗೆ ಹೋಗ್ಬೇಕಾದ್ರೆ ನೇರವಾಗಿ ಅಕೌಂಟ್ಗೆ ಹೋಗೋದ್ರ ಬದಲು ಹಲವಾರು ಸಾಯಿ ಥೆರಪಿಸ್ಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕ್ರಿಯೇಟ್ ಮಾಡ್ತಾರೆ. ಮತ್ತು ಅದರಲ್ಲೇ ಹಲವಾರು ಸಂಸ್ಥೆಗಳನ್ನ ಒಂದು ಸೃಷ್ಟಿ ಮಾಡ್ತಾರೆ ಅವರು. ಸಾಯಿ ಥೆರಪಿಸ್ಟ್ ಖಾಸಗಿ ಸಂಸ್ಥೆ, ಅನಿತಾ ಎಂಟರ್ಪ್ರೈಸಸ್ ವರ್ಮೋಲ ಮತ್ತು ಇನ್ನೊಂದು ಸಮೃದ್ಧಿ ಸಂಸ್ಥೆ. ಈ ಎಲ್ಲ ಸಂಸ್ಥೆಗಳಿಂದ ಹಣನ ಅವರು ಇದ್ ಮಾಡ್ಕೊಂಡು ಒಬ್ಬನೇ ಅದರ ಮಾಲೀಕ ಯಾರಪ್ಪ ಅಂತಂದ್ರೆ
ಅಧ್ಯಕ್ಷರು, ಇದ್ರ ಬಗ್ಗೆ ಏನು ಎನ್ಕ್ವೈರಿ ಕೊಡ್ರಿ. ಈಗ ವಾಲ್ಮೀಕಿ ನಿಗಮದ ಬಗ್ಗೆ ಚರ್ಚೆ ನಡೆದಿದೆ, ಅದನ್ನ ಬಿಟ್ಟು ಬೇರೆ ಏನೇನೋ ಮಾತಾಡ್ತಿದ್ದಾರೆ.
ಇಲ್ಲ ಇಲ್ಲ, ಒಬ್ಬ ವ್ಯಕ್ತಿ
ಇದನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿ.
ಕೇಳಿ
ಅದರಲ್ಲಿ ಏನಿದೆ?
ಮಾಡ್ಲಿ ಬಿಡಪ್ಪ, ಮಾತಾಡ್ಲಿ. ಏನಾಗ್ತದೆ?
ಒಂದಲ್ಲ, ಈಗ CID ನಲ್ಲಿ ಇದೆ, ಈ ಕೊಡು ಕೇಳಿ ಕೇಳಿ ಎರಿಯಪ್ಪ ಒಂದ್ ನಿಮಿಷ.
ಬೇರೆ ಬೇರೆ ಮಾತಾಡಲಿಲ್ವ ನೀವು?
ಮೂರು ಸಂಸ್ಥೆಗಳ ಮಾಲೀಕನಾಗಿ ಒಬ್ಬ, ಆ ಸಂಸ್ಥೆಗೆ ಇಲ್ಲಿಂದ ಹಣ ಹೋಗ್ತದೆ.
ಅವ್ರು ತೆಗೆದ್ರೆ ಕಷ್ಟ.
ಈ ಹಣವನ್ನ ಅವನು ಹಣದ ರೂಪದಲ್ಲಿ ಅಂದ್ರೆ ಕ್ಯಾಶ್ ರೂಪದಲ್ಲಿ ಕೊಟ್ಟು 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 ನಾನು ಅವ್ರಿಗೆ ಸಂದಾಯ ಮಾಡಿದ್ದೇನೆ ಅನ್ನೋದನ್ನ ತನ್ನ ಹೇಳಿಕೆನಲ್ಲೇ ಹೇಳಿದ್ದಾನೆ. ಇದೇ ಬೆಂಗಳೂರಿನ ರೆಸಿಡೆನ್ಸಿ ರೋಡ್ನಲ್ಲಿ ಅವ್ರಿಗೆ ಹಣ ಸಂದಾಯ ಮಾಡ್ತಿದ್ದೆ ಅನ್ನೋದನ್ನ ಹೇಳ್ತಾನೆ. ಒಂದು ಕ್ಲಬ್ ಹತ್ರ ಹೋಗಿ ಕೊಡ್ತಿದ್ದೆ ಅಂತ. ಅವತ್ತೇ ಇದಕ್ಕೆ ಬಿಗಿಯಾದ ಕುಣಿಕೆ ಹಾಕಿದ್ರೆ ಈಗ ಮಾಡ್ತಾ ಇದ್ದಾರೆ, ನಾವೇನ್ ಬಿಡೋದಿಲ್ಲ ಯಾರನ್ನು, ನಾವು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಇಲ್ಲಿ ಎಲ್ರದ್ದು ಸಹಕಾರ ಇರ್ಲಿ. ಯಾಕೆ ಅಂತಾರೆ, ನೀವೇ ಹೇಳ್ದಂತ ರೀತಿ ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಲವಾರು ನಿಗಮಗಳ ವಿಚಾರದಲ್ಲಿ ಅವರ ಅಭಿವೃದ್ಧಿ ಅನುದಾನದ ಹಣ ಇದು. ಎಲ್ಲಾಗಿದೆ ಅಭಿವೃದ್ಧಿ? ಕೋರ್ಟಲ್ಲಿ ಕೂತಿದೆ, ಹಗರಣದಲ್ಲಿ ಕೂತಿದೆ. ಈಗ ಯಾರ ಮನೆಯಲ್ಲಿ ಯಾರ ತಟ್ಟೆನಲ್ಲಿ ನೊಣ ಇದೆ, ಯಾರ ತೊಟ್ಟೆನಲ್ಲಿ ಹೆಗ್ಣ ಇದೆ ಅಂತ ಹೇಗೆ ಹೇಳ್ಬೇಕೀಗ? ಸನ್ಮಾನ್ಯ ಅಧ್ಯಕ್ಷರೇ, ರಾಜಕಾರಣ ಬೆರೆಸೋದು ಬೇಡ ಇರ್ಲಿ. ನನ್ನ ವೈಯಕ್ತಿಕವಾದಂತ ಅಭಿಪ್ರಾಯನ ಸದನ ಮುಂದೆ ನಿಮ್ಮ ಮುಖಾಂತರ ಹೇಳೋದಿಷ್ಟೇ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಗುಂಡಿಗೆ ಬಗ್ಗೆ, ಧೈರ್ಯದ ಬಗ್ಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಅವರೇ ಅದಕ್ಕೆ ನಿಜವಾದಂತ ವ್ಯಕ್ತಿತ್ವ, ಶಕ್ತಿ, ರೂಪ ಎಲ್ಲ ಅವರೇ. ಯಾರಿಗೂ ಎದುರೋದು ಇಲ್ಲ, ಅಂಜೋದು ಇಲ್ಲ. ನಾವಿವತ್ತು ಒಕ್ಕೊರ್ಲ ಒತ್ತಾಯ ಮಾಡ್ತೀವಿ, ಅವ್ರು ಯಾರೇ ಆಗಿರ್ಲಿ, ಯಾವುದೇ ನಿಗಮ ಆಗಿರ್ಲಿ, ಯಾವತ್ತಿಂದೇ ಆಗಿರ್ಲಿ, ಪೂರ್ಣ ಪ್ರಮಾಣದ ತನಿಖೆಯನ್ನ ಇಟ್ಟು ಇನ್ನು ಮುಂದೆ ಇದಕ್ಕೊಂದು ಕಡಿವಾಣ ಹಾಕ್ಬೇಕು. ಜೊತೆಗೆ ಈ ವರ್ಗದ ಕಲ್ಯಾಣ ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ತಕ್ಕಂಥ ಸೊ ಹಣ ಸಾಲದೆ ಇರೋದ್ರಿಂದ ಏನ್ ಮಾಡ್ತಾರೆ, ಒಂದೊಂದ್ ಕಡೆ ಇಟ್ಕೊಂಡು ಇಟ್ಕೊಂಡು ಇದನ್ನ ತಾವು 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 ತಕೊಂಡೋಗಿ ಖರ್ಚು ಮಾಡ್ತಾ ಇದ್ದಾರೆ. ಇದಕ್ಕೆ ಕಡಿವಾಣ ಹಾಕಿ, ಜೊತೆಗೆ ನಾವು ದ್ವೇಷ ಮಾಡೋದ್ ಬೇಡ. ಆರೋಪ ಮಾಡಿದ್ದು ವಿರೋಧ ಪಕ್ಷದ ಜವಾಬ್ದಾರಿ ಅವ್ರು ಮಾಡಿದ್ದಾರೆ, ನಾವೇನಾದ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದಿಲ್ಲ. ಆದ್ರೆ ಅದರಲ್ಲಿ ಇರ್ತಕ್ಕಂಥ ನಿಜವಾದ ಸತ್ಯವನ್ನು ಅವರು ಅರ್ಥ ಮಾಡ್ಕೋಬೇಕು, ನಾವು ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಅರ್ಥ ಮಾಡ್ಕೊಂಡು ನಮ್ಮ ಮುಖ್ಯಮಂತ್ರಿಗಳನ್ನ ಮನವಿ ಮಾಡ್ತೀವಿ. ಈ ಸತ್ಯಾಂಶವನ್ನ ಬೆಳಕಿಗೆ ಚೆಲ್ಲಬೇಕಾದ್ರೆ ಯಾವುದನ್ನು ಮರ ಮೆಚ್ಚದ್ ಬೇಡ. ತಪ್ಪು ಮಾಡ್ರವ್ರು ಯಾರೇ ಆಗಿರ್ಲಿ ಅವ್ರಿಗೆ ಶಿಕ್ಷೆ ಕೊಡ್ಬೇಕು ಅನ್ನೋಂತ ಆಗ್ರಹಿಸಿ ನಾನು ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಧನ್ಯವಾದ.